ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತಾವ್.
ನಾನು ಸತ್ರು ಹೊರಗಡೆ ಹಾಕ್ಬಿಡ್ತಾರೆ ಐದು ನಿಮಿಷಕ್ಕೆ, ಇನ್ನೇನಿದೆ, ಇನ್ನೆಷ್ಟು ಮಾಡಿಡ್ಬೇಕು, ಇರೋದೊಬ್ಬ ಮಗ ಸಾಕು, ನಾನು ಮಾಡಿದ್ದೀನಿ ಇಷ್ಟು ವರ್ಷ, ಒಂದು ಒಳ್ಳೆ ಹೆಸರು ಕೂಡ ಸಂಪಾದನೆ ಮಾಡಿದ್ದೀನಿ. ಇಪ್ಪತ್ತು ವರ್ಷ ಇಂಡಸ್ಟ್ರಿಯಲ್ಲಿ ಒಂದು ಆರುನೂರು ಸಿನಿಮಾ ಕಳೆದೋಗಿದೆ ಯಾವತ್ತು. ಇನ್ನೂರು ರೂಪಾಯಿಂದ ಬಂದಿರೋಳು ಇಲ್ಲಿವರೆಗೂ ಬಂದಿದ್ದೀನಿ. ಇನ್ನೂ ಏನಾದರೂ ಒಳ್ಳೆ ಕೆಲಸ ಮಾಡ್ಬೇಕು ಅವ್ರ ಹೆಸರಲ್ಲಿ ಅಂದ್ಬಿಟ್ಟು ಹೋಟ್ಲು ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತೆ, ದುಡ್ಡು ಬರಬಾರ್ದು ನನಗೆ ವಾಪಸ್ಸು. ಅಪ್ಪು ಸರ್ನ ಕಳ್ಕೊಂಡ ತಕ್ಷಣ ಇಷ್ಟೇನಾ ಜೀವನ ಅನ್ನಿಸ್ಬಿಡ್ತು, ಏನೂ ಇಲ್ಲ. ಅಟ್ಲೀಸ್ಟ್ ಅವರು ದೇವ್ರು ಎಲ್ಲೋ ಒಂದು ಕಡೆ ಒಂದು ಅವಕಾಶ ಕೊಡಬೇಕಿತ್ತು. ಅವರಿಂದ ನೂರಾರು ಜನ ಊಟ ಮಾಡ್ತಿದ್ರು. ಅಂಬರೀಷಣ್ಣನೂ ಅಷ್ಟೇ. ಮ ನನಗನ್ಸಿದ್ದು ವಿಧಿ ಗೊತ್ತಿಲ್ಲ ಯಾವಾಗ ಕರ್ಕೊಳ್ತೇನೆ, ಹುಟ್ಟು ಸಾವು ನಮ್ಮ ಕೈಲಿಲ್ಲ, ಬಟ್ ಮಗನ ಮದುವೆ ಆಗೋವರೆಗೂ ಇರಬೇಕಿತ್ತು. ಇಷ್ಟ ಆಗತ್ತೆ ಮೇಡಮ್ ಮುದ್ದೆ ತಿನ್ನಬೇಕು ಅಂತ ಅನ್ಸುತ್ತೆ, ಯಾಕಂದರೆ ಅನ್ನದಲ್ಲಿ ಏನೂ ಶಕ್ತಿ ಇರಲ್ಲ. ಹೊರಗಡೆ ಓಡಾಡ್ತೀನಿ, ಮಾರ್ಕೆಟ್ಗೆ ಹೋಗ್ತೀನಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಮಾರ್ಕೆಟ್ಗೆ ಹೋಗ್ತೀನಿ, ಮೂರು ಗಂಟೆಗೆ ಎದ್ದು ಹೋಗ್ತೀನಿ ಒಂದೊಂದ್ಸಲ. ಒಂದೂವರೆ ವರ್ಷ ಇದೇ ಜಾಗದಲ್ಲಿ ಆಫೀಸಲ್ಲೇ ಮಲಗ್ತಿದ್ದೆ, ಕಾಲು ನೀಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ, ಇಲ್ಲೇ ಮಲಗ್ತಿದ್ದೆ ಹೊರಗಡೆ. ಕಲಾವಿದೆಯಾಗಿ ಗುರುತಿಸ್ಕೊಳ್ಳೋದಕ್ಕೆ ಅಂಬರೀಷಣ್ಣ ಅಂಬರೀಷಣ್ಣ ಕೊಟ್ಟಿರೋ ಭಿಕ್ಷೆ ನನಗೆ, ಅದನ್ನು ನಾನು ಯಾವತ್ತೂ ಮರೆಯಲ್ಲ. ಆಶ್ರಮ ಏನು ಅನ್ನೋದು ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡಬೇಕು ಅಂತ ಮೈಂಡಿಗೆ ಬಂತು. ಆದ್ರೆ ಹಿಂದೆ ಮುಂದೆ ಗಂಧ ಗಾಳಿ ನನಗೇನೂ ಗೊತ್ತಿಲ್ಲ. ನನಗೇನಿದ್ರು ಪೇಜ್ಗಟ್ಟಲೆ ಡೈಲಾಗ್ ಕೊಟ್ಟರೆ ಆರಾಮಾಗಿ ಡೈಲಾಗ್ ಹೇಳ್ಬಿಟ್ಟು ಮನೆಗೆ ಬರ್ತಿದ್ದವಳು, ಏನೂ ಗೊತ್ತಿಲ್ಲ. ನಂದಲ್ಲ, ಬಾಡಿಗೆ ಕಟ್ತಾ ಇದ್ದೀನಿ ಇವತ್ತು ಎಂಟು ಲಕ್ಷ ಅಡ್ವಾನ್ಸು ಮನೆ. ನಿನಗೆ ಇದೆಲ್ಲ ಬೇಕಿತ್ತಾ? ಆರಾಮಾಗಿ ಶೂಟಿಂಗ್ ಹೋಗ್ತೀಯಾ, ಗಾಡಿ ಬರುತ್ತೆ ಮನೆ ಬಾಗಿಲಿಗೆ, ಹೋಗ್ತೀಯಾ, ಕೆಲಸ ಮಾಡ್ತೀಯಾ, ಮನೆಗೆ ಬರ್ತೀಯಾ.
ಹಲವಾರು ಸಿನಿಮಾಗಳಲ್ಲಿ ನೋಡಿರ್ತೀರ. ಸರಿಸುಮಾರು ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಪೋಷಕ ಕಲಾವಿದೆಯಾಗಿ, ಸಹನಟಿಯಾಗಿ ಅನೇಕ ಪಾತ್ರಗಳನ್ನ ಮಾಡಿದ್ದಾರೆ. ಅವರ ಜೀವನವೇ ಒಂದು ರೋಚಕ. ಯಾಕೆಂತ ಹೇಳಿದ್ರೆ ಚಿಕ್ಕ ವಯಸ್ಸಿಗೆ ಮದುವೆ ಆಗುತ್ತೆ, ಅದ್ರ ಜೊತೆಗೆ ಗಂಡನ ಕಳ್ಕೊಳ್ತಾರೆ. ಆದ್ರೂ ಕೂಡ ಸಿನಿಮಾನ ಬಿಡಲ್ಲ. ಇತ್ತೀಚೆಗಷ್ಟೇ ಅವರು ammana madilu ಅಂತ ಅನಾಥರಿಗೋಸ್ಕರ ಆಶ್ರಮ ಮಾಡಿದ್ದಾರೆ. ಏನಕ್ಕೆ ಆಶ್ರಮ ಮಾಡಿದ್ರು, ಅವರ ಕತೆ ಏನು, ಬದುಕು ಹೇಗಿತ್ತು, ಇವಾಗ ಹೇಗಿದೆ, ಸಿನಿಮಾದಿಂದ ಬಂದು ಇಲ್ಲೇಕೆ ಆಶ್ರಮ ಮಾಡಿದ್ರು ಅಂತ ಹೇಳಿ ಈ ವಿಡಿಯೋದಲ್ಲಿ ಶಶಿಕಲಾ ಅವರ ಬದುಕಿನ ಪರಿಚಯ ಮಾಡ್ಕೊಂಡಂತ ಸಣ್ಣ ಪ್ರಯತ್ನ ಮಾಡ್ತಿದ್ವಿ. ಬನ್ನಿ, ಎಲ್ರಿಗೂ ಕೂಡ ಅಮ್ಮನ ಮಡಿಲು ಆಶ್ರಮಕ್ಕೆ ಸ್ವಾಗತ. ಅದ್ರ ಜೊತೆಗೆ ಶಶಿಕಲಾ ಅವರ ಬದುಕಿನ ಕತೆಗೂ ಕೂಡ ಸ್ವಾಗತ, ಸುಸ್ವಾಗತ. ಬನ್ನಿ ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆ ಮುದ್ದೆ ತಿಂತಾ ಇದ್ದಾರೆ. ಗೊತ್ತಾಯ್ತಾ ಶಶಿಕಲಾ ಅವ್ರದ್ದು ಬ್ಯೂಟಿ ಸೀಕ್ರೆಟ್ ಏನು ಅಂತ?
ಇದು ಹೇಳ್ದೆ ಕೇಳದೆ ಬಂದಿರೋಂಥ ಸರ್ಪ್ರೈಸು, ನಾನೇನು ಅವ್ರು ಬಂದ್ಮೇಲೆ ಹಾಕ್ಕೊಂಡಿಲ್ಲ. ಮುದ್ದೆಗಿಂತ ಒಳ್ಳೇದು ಬೇರೆ ಯಾವುದೂ ಇಲ್ಲ ಮೇಡಮ್, ನಿಜವಾಗ್ಲೂ.
ಅಂದ್ರೆ ಮಾರ್ನಿಂಗ್ ಡೈಲಿ ಫುಡ್ ನಿಮ್ ಮುದ್ದೆನಾ?
ನನಗೆ ಇಷ್ಟ ಆಗತ್ತೆ ಮೇಡಮ್, ಬೇರೆ ಚೇರ್ ಕೊಡ್ಲ ಇಷ್ಟ ಆಗತ್ತೆ ಮೇಡಮ್ ಮುದ್ದೆ ತಿನ್ನಬೇಕು ಅಂತ ಅನ್ಸುತ್ತೆ. ಯಾಕಂದರೆ ಅನ್ನದಲ್ಲಿ ಏನೂ ಶಕ್ತಿ ಇರಲ್ಲ. ಹೊರಗಡೆ ಓಡಾಡ್ತೀನಿ, ಮಾರ್ಕೆಟ್ಗೆ ಹೋಗ್ತೀನಿ, ಬೆಳಗ್ಗೆ ನಾಲ್ಕು ಗಂಟೆಗೆ ಮಾರ್ಕೆಟ್ಗೆ ಹೋಗ್ತೀನಿ, ಮೂರು ಗಂಟೆಗೆ ಎದ್ದು ಹೋಗ್ತೀನಿ ಒಂದೊಂದ್ಸಲ. ತುಂಬ ಸುಸ್ತಾಗ್ಬಿಟ್ಟಿರುತ್ತೆ, ಮತ್ತೆ ಇಲ್ಲಿಗೆ ಬರ್ತೀನಿ, ಇವ್ರುಗಳನ್ನ ಸುಧಾರಿಸೋಷ್ಟ್ರಲ್ಲಿ ಇನ್ನೂ ಸುಸ್ತಾಗತ್ತೆ. ಮುದ್ದೆ ತಿಂದರೆ ಒಂಚೂರು ಸಮಾಧಾನವಾಗಿರುತ್ತೆ.
ನೋಡಿದ್ರಾ, ಸಿನಿಮಾಗಳಲ್ಲಿ ಅಭಿನಯಿಸ್ತಾರಲ್ಲ ಅವ್ರದ್ದೇನೋ ಬೇರೆ ರೀತಿ ಫುಡ್ ಸ್ಟೈಲ್ ಇರುತ್ತೆ ಅಂತ ಎಲ್ಲ ನಾವು ವಾವ್ ಅಂತ ಇಮ್ಯಾಜಿನೇಷನ್ ಎಲ್ಲ ಮಾಡ್ಕೊಳ್ತಾ ಇರ್ತೀವಿ, ಹೇಗೆಲ್ಲ ಬ್ಯೂಟಿ ಮೇಂಟೈನ್ ಮಾಡಿರ್ತಾರೆ ಅಂತ. ಏನಿಲ್ಲ, ಶಶಿಕಲಾ ಅವ್ರದ್ದು ಬ್ಯೂಟಿ ಸೀಕ್ರೆಟ್ ಮುದ್ದೆ ಉಪ್ಸಾರು. ಡೈಲಿ ಮಾರ್ನಿಂಗ್ ಇದೇನೆ.
ಡೈಲಿ ತಿನ್ನಬೇಕು ಅನ್ಸುತ್ತೆ ಮೇಡಮ್. ನಾನು ತಿಂಡಿ ಏನು ಇಷ್ಟಪಡಲ್ಲ, ಮುದ್ದೆ ಅಲ್ಲಿಂದ ಬರ್ತೀನಿ, ಹೋಟ್ಲಲ್ಲೂ ಎಲ್ಲೂ ತಿನ್ನಲ್ಲ ಹೊರಗಡೆ. ಆಶ್ರಮ ಮಾಡಿದ್ಮೇಲೆ ಹೋಟ್ಲಲ್ಲಿ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದೀನಿ ನಾನು. ಇಲ್ಲಿ ಬಂದು ಮಾಲಕಂಗೆ ಹೇಳ್ತೀನಿ, ಮಾಲಕ ಮುದ್ದೆ ಮಾಡಿಕೊಡ್ತಾರೆ, ತಿಂತೀನಿ. ಇಲ್ಲ ಬರ್ಬೇಕಾದ್ರೆ ಮಾಲಕ ಮುದ್ದೆಗೆ ರೆಡಿ ಮಾಡಿ ಅಂತೀನಿ, ಮಾಡಿರ್ತಾರೆ, ತಿಂತೀನಿ. ಇಲ್ಲ ಮಧ್ಯಾಹ್ನ ಎಲ್ಲರ ಜೊತೆನೂ ಅವ್ರ ಜೊತೆನೂ ನಾನು ಮುದ್ದೆ ತಿಂತೀನಿ. ಬಟ್ ಅವ್ರಿಗೆ ಕೊಟ್ಟಾದ್ಮೇಲೆ ನಾನು ತಿಂತೀನಿ.
Okay, super. ಎಷ್ಟ್ ದಿನ ಆಗಿತ್ತಲ್ಲ ನಾವೆಲ್ಲ ಮೀಟ್ ಮಾಡಿ? ತುಂಬಾ ವರ್ಷಗಳೇ ಆಗಿತ್ತು.
ತುಂಬ ದಿನ, ಒಂದು ಮೂರು ವರ್ಷ ಆಯಿತು ಅನ್ಕೊಳ್ತೀನಿ ನಾನು.
ಹಾ, ಅವಾಗಂದ್ರೆ ರೆಗ್ಯುಲರ್ ಆಗಿ ಮೀಟ್ ಮಾಡ್ತಾ ಇದ್ದು.
ಡೈಲಿ ಡೈಲಿ ಒಂದೇ ಕಡೆ ಇರ್ತಾ ಇದ್ವಿ.
ಹ್ಮ್
ಇವಾಗ
ಹಾ, ತುಂಬಾ ದಿನಗಳಾಗಿತ್ತು. ಇವ್ರ ಮಗನ ಫಂಕ್ಷನ್ ಅಲ್ಲಿ, ಏನೋ ಸೀಮಂತನ್ ಕಾರ್ಯಕ್ರಮದಲ್ಲಿ ನಿಮ್ಮ ಸೊಸೆದು, ಆ ಸಂದರ್ಭದಲ್ಲಿ ಭೇಟಿ ಮಾಡಿದ್ದು.
ಶ್ರೀಮಂತ. ಹೌದು,
ಅದಾದ ನಂತರ ಮೀಟ್ ಮಾಡ್ಬೇಕು, ಒಂದು ಇಂಟರ್ವ್ಯೂ ಮಾಡೋಣ ಅಂತ ತುಂಬಾ ಸಲ ಕಾಲ್ ಮಾಡಿದ್ದು. ಆದ್ರೂ ಸಮಯ ಕೂಡ್ ಬಂದಿರ್ಲಿಲ್ಲ. ನಾವು ಬೇರೆ ಕಡೆ ಎಲ್ಲ ಜರ್ನಿ ಮಾಡ್ತಾ ಇದ್ದು. ಇದೀಗ ಸಮಯ ಕೂಡ್ ಬಂದಿದೆ.
ಇವತ್ತು ಮುದ್ದೆ ತಿನ್ನೋ ಟೈಮಲ್ಲಿ ಕೂಡ ಬಂದಿದೆ.
<laughs> ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಹೇಳಿ ಮೇಡಮ್, ಹೇಗಿದ್ದೀರಾ? ಗಂಡ ಹೆಂಡತಿ ಎವರ್ ಗ್ರೀನು. ಬರ್ತಾ ಬರ್ತಾ ಮನೆಯವ್ರು ಹೀರೋ ಆಗ್ತಿದ್ದಾರೆ, ನೀವು ಹೀರೋಯಿನ್ ಆಗ್ಬಿಟ್ಟಿದ್ದೀರಾ.
<laughs>
ಆಕಾಶ್ ತುಂಬಾ ಸ್ಮಾರ್ಟ್ ಆಗ್ಬಿಟ್ಟಿದ್ದಾರೆ. ಏನ್ ಸಮಾಚಾರ?
ಹೌದಾ? ಓಕೆ, ಮತ್ತೆ ಮಗ ಸೊಸೆ ಎಲ್ಲ ಎಲ್ಲಿದ್ದಾರೆ?
ಮಗ ಸೊಸೆ ಮಲ್ಲೇಶ್ ಅದೇ ಮನೆ ಸೇಮ್, ಗಾಯತ್ರಿ ನಗರ.
ಹ್ಮ್
ಮಗ ಸೊಸೆ ಅಲ್ಲೇ ಇದ್ದಾರೆ. ನನಗೆ ಓಡಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದು ಗಂಟೆಲಿ ಕರ್ಕೊಂಬರ್ತಾರೆ, ಎರಡು ಗಂಟೆಲಿ ಕರ್ಕೊಂಬರ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎಲ್ಲರನ್ನು.
ಹ್ಮ್
ಯಾರೋ ರೋಡಲ್ಲಿ ಇರ್ತಾರೆ, ಒನ್ ಒನ್ ಟೂಗೆ ಫೋನ್ ಹೋಗುತ್ತೆ, ಕಂಟ್ರೋಲ್ಮೆಂಟ್ಗೆ ಹೋಗುತ್ತೆ ಅದು. ಅದು ಅವರು ಕೇಸ್ ಅದನ್ನು ಅಟೆಂಡ್ ಮಾಡಲೇಬೇಕು.
ಹ್ಮ್
ಎಲ್ಲಿ ಕಳಿಸಿದ್ದೀವಿ ಅಂತ ಕೂಡ ಅವರು ಮತ್ತೆ ಫೋಟೋ ಎಲ್ಲ ವೀಡಿಯೋ ಎಲ್ಲ ಕಳಿಸ್ಬೇಕು ಅವರು. ಅದನ್ನು ಒಂದು ಗಂಟೆ ಎರಡು ಗಂಟೆಲೆಲ್ಲ ಕರ್ಕೊಂಬರ್ತಾರೆ. ಮತ್ತು ಹೆಣ್ಮಕ್ಳಿದ್ರೆ ನಾನೇ ಹೋಗ್ತೀನಿ ಕೆಲವು ಕಡೆ. ಹೆಣ್ಮಕ್ಳಿದ್ದಾಗ ಒಬ್ಬರನ್ನೇ ಯಾರನ್ನೂ ಕಳ್ಸೋಕ್ಕಾಗಲ್ಲ, ನಾನೇ ಹೋಗಿ ಕರ್ಕೊಂಬರ್ತೀನಿ. ಅದಕ್ಕೋಸ್ಕರ ಪಕ್ಕದಲ್ಲೇ ಮನೆ ಮಾಡ್ಕೊಂಬಿಟ್ಟಿದ್ದೀನಿ
ಓ, ನಿಮ್ಗೆ ಪಕ್ಕದಲ್ಲೇ ಮನೆ ಮಾಡ್ಕೊಂಡು.
ಮನೆ ಮಾಡ್ಕೊಂಡ್ಬಿಟ್ಟಿದ್ದೀನಿ ಒಂದೂವರೆ ವರ್ಷ ಇದೇ ಜಾಗದಲ್ಲಿ ಆಫೀಸಲ್ಲೇ ಮಲಗ್ತಿದ್ದೆ. ಕಾಲು ನೀಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಇಲ್ಲೇ ಮಲಗ್ತಿದ್ದೆ ಹೊರಗಡೆ. ಮಂಚ ಹಾಕ್ಕೊಂಡು ಇಲ್ಲೇ ಮಲಗ್ತಿದ್ದೆ ಒಂದೂವರೆ ವರ್ಷ. ಹನ್ನೆರಡು ಗಂಟೆಗೆ ಬಂದಮೇಲೆ ಹೋಗೋಕ್ಕಾಗಲ್ಲ, ಸುಸ್ತಾಗ್ಬಿಟ್ಟಿರೋದು, ಇಲ್ಲೇ ಮಲ್ಕೊಂಡ್ಬಿಡ್ತಿದ್ದೆ. ಅದಕ್ಕೆ ಇವಾಗ ನಾಲ್ಕು ತಿಂಗಳಾಯಿತು ಈ ಪಕ್ಕದಲ್ಲೇ ಮನೆ ಮಾಡಿದ್ದೀನಿ.
ಓಕೆ, ನಾವು ನೋಡಿ ಶಶಿಕಲಾ ಮೇಡಮ್ ಇವರ ಅಂತ ಅನಿಸ್ತಾ ಇದೆ ನನ್ಗೆ ಇವಾಗ. ಸುತ್ತ ಸೆಲೆಬ್ರಿಟೀಸ್ಗಳು, ದೊಡ್ಡ ದೊಡ್ಡ ಸ್ಟಾರು, ನಟ ನಟಿಯರು ಅವ್ರ ಹಿಂದೆ ಮುಂದೆ ಇರ್ತಾ ಇದ್ರಿ. ಯಾರಿಗಾದ್ರೂ ಕಷ್ಟ ಬಂತು ಅಂದ್ರೆ ನೀವ್ ಅಲ್ಲಿ ಇದ್ದೇ ಇರ್ತಾ ಇದ್ರಿ. ಯಾರ್ದಾರ್ದು ಕಲಾವಿದ್ರು ಸಾವಾಯ್ತು ಅಂತ ಹೇಳಿದ್ರೆ ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಶಶಿಕಲಾ ಅವರು ಅವ್ರ ಮನೆ ರೀತಿಯಾಗಿ ಅಂತ್ಯ ಸಂಸ್ಕಾರ ಆಗೋವರೆಗೂ ಇರ್ತಾ ಇದ್ರಿ. ಅದೆಲ್ಲ ಬಿಟ್ ಇವಾಗ ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀನಿ ಅಂತ ಹೇಳ್ತಾ ಇದ್ರಲ್ಲ, ಆಶ್ಚರ್ಯ ಆಗ್ತಾ ಇದೆ ನನ್ಗೆ. ಹೇಗೆ ಇಷ್ಟೊಂದು ಮನ ಪರಿವರ್ತನೆ?
ಇದಕ್ಕೆ ಕಾರಣ ಕಲಾವಿದೆಯಾಗಿ ಗುರುತಿಸ್ಕೊಳ್ಳೋದಕ್ಕೆ ಅಂಬರೀಷಣ್ಣ. ಅಂಬರೀಷಣ್ಣ ಕೊಟ್ಟಿರೋ ಭಿಕ್ಷೆ ನನಗೆ. ಅದನ್ನು ನಾನು ಯಾವತ್ತೂ ಮರೆಯಲ್ಲ. ನನ್ನ ಜೀವನ ಪೂರ್ತಿ ಇರೋವರೆಗೂ ನನ್ನ ಕಲಾವಿದರ ಸಂಘನ, ನನ್ನ ಅಂಬರೀಷಣ್ಣನ ಯಾವತ್ತೂ ಮರೆಯಲ್ಲ. ಎರಡನೇದು, ನಾನು ಇಲ್ಲಿಗಿರೋ ಕಾರಣ ಪುನೀತ್ ರಾಜ್ ಅವರನ್ನು ಮರೆಯೋಕ್ಕಾಗಲ್ಲ. ಅವ್ರ ಹೆಸರಲ್ಲಿ ನೂರು ಜನ ತಾಯಿಯಂದಿರು ಊಟ ಮಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಮರೆಯಲ್ಲ. ನಾನು ಇವತ್ತೇನಾರು ಇಲ್ಲಿ ಕೂತಿದ್ದೀನಿ ಅಂದರೆ ಅದಕ್ಕೆ ಅಪ್ಪು ಸರ್ ಕಾರಣ.
ಊಟ ಮಾಡಿ. ಏನಕ್ಕೆ ನಿಮ್ಗೆ ಆಶ್ರಮ ಮಾಡೋಕೆ ಅನಿಸ್ತು? ಅಪ್ಪು ಸರ್ ಇನ್ಸ್ಪಿರೇಷನ್ ಅಂತ ಹೇಳಿದ್ರಿ.
ಅಪ್ಪು ಸರ್ ತೀರ್ಕೊಂಡ ತಕ್ಷಣನೇ ಬೇಜಾರಾಗ್ಬಿಡ್ತು ನನಗೆ. ನನಗೆ ಗೊತ್ತಿರೋರು ಒಂದಷ್ಟು ಜನ ಚಿರು ಸರ್ನ ಕಳ್ಕೊಂಡ್ವಿ, ಅವ್ರ ಜೊತೆನೂ ಕೆಲಸ ಮಾಡಿದ್ದೆ. ಅಪ್ಪು ಸರ್ನ ಕಳ್ಕೊಂಡ ತಕ್ಷಣ ಇಷ್ಟೇನ ಜೀವನ ಅನ್ನಿಸ್ಬಿಡ್ತು, ಏನೂ ಇಲ್ಲ. ಅಟ್ಲೀಸ್ಟ್ ಅವರು ದೇವ್ರು ಎಲ್ಲೋ ಒಂದು ಕಡೆ ಒಂದು ಅವಕಾಶ ಕೊಡಬೇಕಿತ್ತು. ಅವರಿಂದ ನೂರಾರು ಜನ ಊಟ ಮಾಡ್ತಿದ್ರು. ಅಂಬರೀಷಣ್ಣನೂ ಅಷ್ಟೇ. ಮ ನನಗನ್ಸಿದ್ದು ವಿಧಿ ಗೊತ್ತಿಲ್ಲ ಯಾವಾಗ ಕರ್ಕೊಳ್ತಾನೆ, ಹುಟ್ಟು ಸಾವು ನಮ್ಮ ಕೈಲಿಲ್ಲ. ಬಟ್ ಮಗನ ಮದುವೆ ಆಗೋವರೆಗೂ ಇರಬೇಕಿತ್ತು ಅಂತ ಒಂದು ಆಸೆ ಇತ್ತು. ಅವ್ರು ಹೋದ್ಮೇಲೆ ನನಗನ್ಸಿದ್ದು ಅಟ್ಲೀಸ್ಟ್ ಮಗನ ಮದುವೆ ನೋಡಬೇಕಿತ್ತು, ಮಗನ ಒಂದು ಸಿನಿಮಾ ನೋಡಬೇಕಿತ್ತು ಅಂತ ನನ್ನ ಮನ್ಸಿಗೆ ಅನ್ಸಿದ್ದು. ಅವ್ರನ್ನ ಕಳ್ಕೊಂಡ್ವಿ. ಅದಾದ್ಮೇಲೆ ಚಿರು ಅವ್ರನ್ನ ಕಳ್ಕೊಂಡ್ವಿ, ಅವ್ರ ಜೊತೆನೂ ಕೆಲಸ ಮಾಡಿದೆ. ಆ ಟೈಮಲ್ಲಿ ಪ್ರೆಗ್ನೆಂಟ್ ಅವರು. ಅದಾದಮೇಲೆ ಅಪ್ಪು ಸರು ಹೆಂಗಾಗೋಯ್ತು ಅಂದರೆ, ಅಪ್ಪು ಸರ್ ಕಳ್ಕೊಂಡ್ಮೇಲೆ ಎಷ್ಟೋ ಜನ ಅವರಿಂದ ನೂರಾರು ಜನ ಊಟ ಮಾಡ್ತಿದ್ರು ನಮ್ಮ ಕಲಾವಿದರು, ನೂರಾರು ಜನ ಕುಟುಂಬ ನಡೆಸ್ತಾ ಇದ್ರು. ಸತ್ತ ತಕ್ಷಣ ಇಷ್ಟೇ ಅಲ್ವಾ ಜೀವನ, ಅಟ್ಲೀಸ್ಟ್ ದೇವ್ರು ಒಂದೇ ಒಂದು ಅವಕಾಶ ಕೊಟ್ಟಿದ್ರೆ. ಆ ಟೈಮಲ್ಲಿ ಒಂದು ಆಂಬ್ಯುಲೆನ್ಸು ಆ ಕ್ಷಣ ಇರಬೇಕಿತ್ತು ಅಂತ ನನಗನ್ಸಿದ್ದು. ಯಾಕಂದರೆ ತುಂಬ ಟ್ರಾಫಿಕ್ ಆ ರೋಡು, ಹೇಳಿದ್ರಲ್ವ, ತುಂಬ ಜನ ಹೇಳ್ತಿದ್ರು ಅದನ್ನು. ಕಾವೇರಿ ಥಿಯೇಟರ್ ರೋಡು ಬೆಳಗ್ಗೆ ತುಂಬ ಟ್ರಾಫಿಕ್ ಇದ್ದೇ ಇರುತ್ತೆ ಕಂಪಲ್ಸರಿ. ಯಾಕಂದರೆ ಯಾರಿಗೂ ಗೊತ್ತಿಲ್ಲ ಅದರಲ್ಲಿ ಅಪ್ಪು ಸರ್ ಇದ್ದಾರೆ, ಅಪ್ಪು ಸರ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಅದೇ ಜಾಗದಲ್ಲಿ ಇನ್ನೊಂದು ಸ್ವಲ್ಪ ಆಂಬ್ಯುಲೆನ್ಸ್ ಇದ್ದಿದ್ರೆ ಇನ್ನೊಂಚೂರು ಬೇಗ ಹೋಗ್ತಿದ್ರೇನೋ, ಇನ್ನೊಂದು ಸ್ವಲ್ಪ ಬೇಗ ಹೋಗಿದ್ರು ಉಳಿತಿದ್ರೇನೋ ಅಪ್ಪು ಸರ್ ಅನ್ನೋದು ಕಾಡ್ತಾ ಇರುತ್ತೆ ಅವಾಗವಾಗ. ನನ್ನ ಆಶ್ರಮ ನೆನೆಸ್ಕೊಂಡಾಗ ಯಾಕೆ ಆ ವಿಷಯ ಕಾಡುತ್ತೆ ಅಂದರೆ, ನನ್ನ ಆಶ್ರಮದಲ್ಲಿ ಆಂಬ್ಯುಲೆನ್ಸ್ ಇಲ್ಲ. ಆ ಆಂಬ್ಯುಲೆನ್ಸ್ ನೆನೆಸ್ಕೊಂಡಾಗ ಕಾಡುತ್ತೆ. ಯಾರನ್ನಾರು ಕರ್ಕೊಂಡು ಹೋಗ್ಬೇಕಾದ್ರೆ ಎಲ್ಲ ಕಡೆ ಆಂಬ್ಯುಲೆನ್ಸ್ ನೋಡ್ತಿರ್ತೀವಿ, ಎಷ್ಟು ಫಾಸ್ಟಾಗಿ ಹೋಗ್ತಾರೆ. ಆಂಬ್ಯುಲೆನ್ಸ್ ಅಂದಾಗ ಪ್ರತಿಯೊಬ್ಬರು ಜಾಗದ ವ್ಯವಸ್ಥೆ ಮಾಡ್ಕೊಡ್ತಾರೆ, ಜಾಗ ಬಿಟ್ಕೊಡ್ತಾರೆ. ಬಟ್ ಅವತ್ತು ಆ ಅಪ್ಪು ಸರ್ಗೆ ಆಂಬ್ಯುಲೆನ್ಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಇನ್ನೊಂದು ಸ್ವಲ್ಪ ಬೇಗ ಉಳಿತಿದ್ರೇನೋ. ಬಟ್ ಭಗವಂತನ ಇಚ್ಛೆ ನನಗೆ ಗೊತ್ತಿಲ್ಲ, ಹುಟ್ಟು ಸಾವು ನಮ್ಮ ಕೈಲಿಲ್ಲ, ಮನ್ಸಿಗೆ ಕೊರಗುತ್ತೆ. ಅದಾದಮೇಲೆ ನನ್ನ ಹತ್ರ ಅಷ್ಟು ದುಡ್ಡಿತ್ತಲ್ಲ, ಇಷ್ಟೇ ಜೀವನ, ಇನ್ನೇನಿದೆ, ನಾನು ಸತ್ರು ಹೊರಗಡೆ ಹಾಕ್ಬಿಡ್ತಾರೆ ಐದು ನಿಮಿಷಕ್ಕೆ, ಇನ್ನೇನಿದೆ, ಇನ್ನೆಷ್ಟು ಮಾಡಿಡ್ಬೇಕು, ಇರೋದೊಬ್ಬ ಮಗ ಸಾಕು, ನಾನು ಮಾಡಿದ್ದೀನಿ ಇಷ್ಟು ವರ್ಷ, ಒಂದು ಒಳ್ಳೆ ಹೆಸರು ಕೂಡ ಸಂಪಾದನೆ ಮಾಡಿದ್ದೀನಿ. ಇಪ್ಪತ್ತು ವರ್ಷ ಇಂಡಸ್ಟ್ರಿಯಲ್ಲಿ ಒಂದು ಆರುನೂರು ಸಿನಿಮಾ ಕಳೆದೋಗಿದೆ ಯಾವತ್ತು. ಇನ್ನೂರು ರೂಪಾಯಿಂದ ಬಂದಿರೋಳು ಇಲ್ಲಿವರೆಗೂ ಬಂದಿದ್ದೀನಿ. ಇನ್ನೂ ಏನಾದರೂ ಒಳ್ಳೆ ಕೆಲಸ ಮಾಡ್ಬೇಕು ಅವ್ರ ಹೆಸರಲ್ಲಿ ಅಂದ್ಬಿಟ್ಟು ಹೋಟ್ಲು ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತೆ, ದುಡ್ಡು ಬರಬಾರ್ದು ನನಗೆ ವಾಪಸ್ಸು. ಆಮೇಲೆ ಮತ್ತೇನಾರು ವ್ಯಾಪಾರ ಶುರು ಮಾಡಿದ್ರೆ ದುಡ್ಡು ಬರುತ್ತೆ, ದುಡ್ಡು ಬರಬಾರ್ದು ನನಗೆ, ಆ ಕಷ್ಟ ನನಗೆ ಗೊತ್ತಾಗಬೇಕು, ಆ ನೋವು ನನಗೆ ಗೊತ್ತಾಗಬೇಕು ಅಂತ ಮಲ್ಲೇಶ್ವರಮಿಂದ ಹುಡ್ಕೊಂಡು ಹುಡ್ಕೊಂಡು ಕುರುಬ್ರಳ್ಳಿ, ಲಗ್ಗೆರೆ ಆ ಕಡೆಲ್ಲ ಹುಡ್ಕೊಂಡ್ ಬಂದಾಗ ಇಲ್ಲಿ ಜಾಗ ಸಿಗತ್ತೆ. ಬೇರೆ ಯಾರೋ ತೋರಿಸ್ತಾರೆ, ನನಗೆ ಗೊತ್ತಿರೋರು ಅವರು ರಮೇಶ್ ಅಣ್ಣ ಅಂತೇಳಿ, ಅವ್ರು ಈ ಜಾಗ ತೋರಿಸ್ಕೊಡ್ತಾರೆ. ಖಾಲಿ ಜಾಗ ಇದೆ, ಆಕ್ಚುಲಿ ಏನೂ ಇಲ್ಲ ಇಲ್ಲಿ. ಈ ಖಾಲಿ ಜಾಗಕ್ಕೆ ನಾನು ಆಶ್ರಮ ಮಾಡ್ತೀನಿ ಈ ಥರ ಅಂತ ಹೇಳಿದಾಗ ಸರಿ ಅಂದ್ಬಿಟ್ಟು ಎಂಟು ಲಕ್ಷ ಅಡ್ವಾನ್ಸ್ ಕೊಡ್ತೀನಿ ಅವತ್ತು. ಎಂಟು ಲಕ್ಷ ಅಡ್ವಾನ್ಸ್ ಕೊಟ್ಬಿಟ್ಟು ಈ ಗೋಡೆಗಳನ್ನ ಮಾತ್ರ ಕಟ್ಕೊಡ್ತಾರೆ ಅವರು, ಇದೆಲ್ಲ ಏನೂ ಇಲ್ಲ, ಗೋಡೆಗಳನ್ನ ಮಾತ್ರ ಕಟ್ಕೊಡ್ತಾರೆ. ಆಮೇಲೆ ಕಟ್ಕೊಟ್ಮೇಲೆ ಪೈಂಟಿಂಗ್ ಎಲ್ಲ ನಾನು ಮಾಡಿಸ್ಕೊಡ್ತೀನಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀನಿ ಪೈಂಟಿಂಗ್ಗೆ. ಆಮೇಲೆ ಈ ನೆಲ, ಈ ಗಾರೆ ಏನಿರುತ್ತೆ ಪೂರ್ತಿ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಈ ಗಾರೆಗೆ. ಈ ಶೀಟ್ ಫುಲ್ಲು ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀನಿ. ಪ್ರತಿ ಒಂದುವೆ ಪಿನ್ ಟು ಪಿನ್ನು ಅಷ್ಟು ದುಡ್ಡು ನನ್ನ ಹತ್ರ ಎಷ್ಟೆಷ್ಟಿದೆಯೋ ಆ ದುಡ್ಡೆಲ್ಲ ಹಾಕಿ ನಾನು ಪ್ರತಿಯೊಂದು ಇಲ್ಲಿಗೆ ಏನೇನು ಬೇಕು, ಒಂದು ಮೊರ ಇಲ್ಲ, ಒಂದು ಪರಕೆ ಇಲ್ಲ, ಒಂದು ತಟ್ಟೆ ಇಲ್ಲ, ಮಂಚ ಇಲ್ಲ, ಎಲ್ಲವೂ ಬೇಕು. ಪ್ರತಿಯೊಂದು ಒಂದು ಮನೆಗೆ ಏನೇನು ಬೇಕೋ, ನನಗೆ ಆಶ್ರಮ ಏನು ಅನ್ನೋದು ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡಬೇಕು ಅಂತ ಮೈಂಡಿಗೆ ಬಂತು. ಆದ್ರೆ ಹಿಂದೆ ಮುಂದೆ ಗಂಧ ಗಾಳಿ ನನಗೇನೂ ಗೊತ್ತಿಲ್ಲ. ನನಗೇನಿದ್ರು ಪೇಜ್ಗಟ್ಟಲೆ ಡೈಲಾಗ್ ಕೊಟ್ಟರೆ ಆರಾಮಾಗಿ ಡೈಲಾಗ್ ಹೇಳ್ಬಿಟ್ಟು ಮನೆಗೆ ಬರ್ತಿದ್ದವಳು. ಏನೂ ಗೊತ್ತಿಲ್ಲ, ಏನು ಮಾಡೋದು, ಆಯಿತು ಮನೆಗೆಲ್ಲ ಇಂಥದ್ದು ವಸ್ತು ಬೇಕಲ್ವ, ಮನೆಗೆ ಬೇಕು ಅಂದಿದ್ದು ಆಶ್ರಮಕ್ಕೆಲ್ಲ ಬೇಕು. ಪ್ರತಿಯೊಂದು ಪಾತ್ರೆ ತೊಗೊಂಬಂದೆ, ಸ್ಟವ್ ತೊಗೊಂಡ್ಬಂದೆ, ಎಲ್ಲವೂ ತೊಗೊಂಡು ಬಂದೆ. ಜನ ಕರ್ಕೊಬರ್ಬೇಕು,
ಹ್ಮ್, ಅದೇ ದೊಡ್ಡ ಚಾಲೆಂಜ್.
ದೊಡ್ಡ ಚಾಲೆಂಜು.
ammana madilu ಅಂತ ಹೆಸರಿಟ್ಟಿದ್ರಲ್ಲ, ಅದೇ ಹೆಸರು ಚೂಸ್ ಮಾಡ್ಲಿಕ್ಕೆ ಕಾರಣ?
ammana madilu ಅದನ್ನು ನಾನೀಗ ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಕೊಟ್ಟಿದ್ದು ಅಂತ. ಒಂದ್ಸಲ ನಾನು ಜಯರಾಜ್ ನಾಯ್ಡು ಆಶ್ರಮಕ್ಕೆ ಹೋಗಿದ್ದೆ. ಇದು ಸತ್ಯವಾದ ಮಾತು, ಯಾಕಂದ್ರೆ ಯಾವುದನ್ನು ನಾನು ಸುಳ್ಳು ಹೇಳಕ್ ಹೋಗಲ್ಲ. ಯಾಕಂದ್ರೆ ಅನ್ನ ಹಾಕದವ್ರನ್ನ ನೆನೆಸ್ಕೊಳ್ಳೋದು ನನ್ನ ಧರ್ಮ ಅದು. ಒಂದ್ ದಿವಸ ಹೋಗಿದ್ದೆ ಅವ್ರ ಹತ್ರ, ನಾನು ಹಿಂಗೆ ಆಶ್ರಮ ಮಾಡ ಮಾಡಮ್ಮ ಅಂದರು. ಮಾಡು ಅಂತ ಹೇಳಿದ್ರು. ಅವ್ರ ಧೈರ್ಯನೂ ಕೊಟ್ಟರು, ಇಲ್ಲ ಅಂತ ಹೇಳಲ್ಲ. ಮಾಡಮ್ಮ, ನಮ್ಮ ಕೈಲಾಗಿದ್ದು ನಾವು ಸಪೋರ್ಟ್ ಮಾಡ್ತೀವಿ ಅಂತಲೂ ಹೇಳಿದ್ರು. ಎರಡು ಮೂರು ಸಲ ಹೋದೆ, ಒಂದು ಕೆಲವು ಪೇಪರ್ಗಳನ್ನು ನಾನು ಮಾಡಿಸ್ಬೇಕಿತ್ತು, ಅವ್ರ ಕಡೆಯಿಂದನೂ ನಾನು ಮಾಡಿಸ್ದೆ, ಮಾಡಿಸ್ಕೊಟ್ರು. ಅದಕ್ಕೆ ಏನು ಬೇಕೋ ನಾವು ಕೊಟ್ವಿ, ಮಾಡಿಸ್ಕೊಟ್ರು. ಅದಾದಮೇಲೆ ಏನು ಹೆಸರಿಡೋದು ಏನು ಹೆಸರಿಡೋದು ಅಂದಾಗ ಒಂದು ನಾಗೇಂದ್ರ ಪ್ರಸಾದ್ ಅವ್ರು ಕೇಳಿದ್ವಿ ನಾವು, ನಮ್ಮ ಸಾಹಿತಿಯವರು. ಒಂದಷ್ಟು ಹೆಸರುಗಳನ್ನ ಕೊಟ್ಟರು. ಮತ್ತೆ ಏನು ಮಾಡೋದು, ಯಾಕೋ ಸರಿ ಹೋಗ್ತಾ ಇಲ್ಲ ಸರಿ ಹೋಗ್ತಾ ಇಲ್ಲ ಅಂದಾಗ ammana madilu ಅಂತ ಇಟ್ಬಿಡಮ್ಮ ಅಂದ. ammana madilu ಓಪನ್ ಮಾಡಿದ್ರೆ ಬೇರೆಯವ್ರದ್ದು ಇತ್ತು, ಬೇಡ ammana madilu ಟ್ರಸ್ಟ್ ಅಂತ ಇಟ್ಬಿಡು ಅಂದರು. ಅವರೇ ಕೊಟ್ಟಿದ್ದೀವಿ ಹೆಸರು, ಅವ್ರು ಕೊಟ್ಟರು. ಅಲ್ಲಿಂದ ಆ ಹೆಸರನ್ನ ammana madilu ಟ್ರಸ್ಟ್ ಅಂತ ಇಟ್ವಿ. ಇದು ಜಯರಾಜ್ ನಾಯ್ಡು ಅವರು ಆಸರೆ ಫೌಂಡೇಶನ್ ಅವ್ರು ಕೊಟ್ಟಿದ್ದ ಹೆಸರು.
ಓಕೆ, ಎಷ್ಟು ಸ್ಕ್ವೇರ್ ಫೀಟ್ ಇದೆ?
ಇದು ಐದು ಸೈಟ್ ಅಂತಾರೆ, ನಂಗೆ ಅದಷ್ಟು ಗೊತ್ತಿಲ್ಲ, ಐದು ಸೈಟು ಅಂತಾರೆ. ಐದು ಸೈಟಲ್ಲಿ ಅಷ್ಟು ಮಾತ್ರ ಕಟ್ಕೊಟ್ರು. ಇದು ನಾವು ಆಚೆ ಇರಲಿ ವರಂಡಗೆ ಅಂತ ಹೇಳಿ ಬಿಡಿಸ್ಕೊಂಡ್ವಿ ನಾವು ಅವ್ರ.
ಟೋಟಲ್ ಎಷ್ಟಾಯ್ತು ಲ್ಯಾಂಡಿಗೆನೆ?
ಟೋಟಲ್ ನನ್ನ ಹತ್ರ ಇರೋ ಲ್ಯಾಂಡ್ ನಂದಲ್ಲ, ಬಾಡಿಗೆ ಕಟ್ತಾ ಇದ್ದೀನಿ ಇವತ್ತು. ಎಂಟು ಲಕ್ಷ ಅಡ್ವಾನ್ಸು. ಮನೆಗೆ ನಾವು ಹೇಗೆ ಬಾಡಿಗೆ ಕಟ್ತೀವಿ, ಅಡ್ವಾನ್ಸ್ ಕೊಟ್ಬಿಟ್ಟು, ನಾವು ಅಡ್ವಾನ್ಸ್ ಕೊಟ್ಟಿದ್ದಕ್ಕೆ ಅವ್ರು ಗೋಡೆಗಳನ್ನ ಕಟ್ಕೊಟ್ರು ಅಷ್ಟೇ. ಇದು ಖಾಲಿ ಜಾಗ ಬೇರೆಯವ್ರದ್ದು, ಧನಂಜಯ ಅಂತ ಇಲ್ಲಿ ಊರೊಳಗಿದ್ದಾರೆ, ಅವ್ರದ್ದು ಜಾಗ ಇದು.
ಓಕೆ, ಇವಾಗ ನೀವು ಪರ್ಚೇಸ್ ಮಾಡಿಲ್ಲ, ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ ಹಾಗಾದ್ರೆ?
ಇಲ್ಲ ಮೇಡಮ್, ಅಗ್ರಿಮೆಂಟ್ ಅಂತ ಏನು ಮಾಡ್ಕೊಂಡಿಲ್ಲ. ವರ್ಷ ವರ್ಷ ಐದು ಪರ್ಸೆಂಟ್ ಜಾಸ್ತಿ ಆಗುತ್ತೆ, ಕಟ್ತಾ ಇದ್ದೀನಿ ನಾನು.
ಇವಾಗ ಬಾಡಿಗೆ ಎಷ್ಟಿದೆ?
ಹದಿನೆಂಟು ಸಾವಿರ ಕಟ್ತಾ ಇದ್ದೀನಿ ಇವತ್ತು.
ಓಕೆ,
ಹದಿನೆಂಟು ಸಾವಿರ ಅವತ್ತಿಂದನೂ ಇವತ್ತವರೆಗೂ ಹದಿನೆಂಟು ಸಾವಿರ ಬಾಡಿಗೆ ಕೊಡ್ತಾ ಇದ್ದೀನಿ. ಎಂಟು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀನಿ ನನ್ನ ದುಡ್ಡಲ್ಲೇ. ಇವೆಲ್ಲವೂ ನನ್ನ ಸ್ವಂತ ದುಡ್ಡು ಮಾಡಿ.
ನೀವು ಇಷ್ಟು ವರ್ಷ ಕೂಡಿಟ್ಟಿದ್ರಲ್ಲ ಆ ದುಡ್ಡೆಲ್ಲ ತಂದಿಲ್ಲಿ ಇನ್ವೆಸ್ಟ್ ಮಾಡಿದಿರಾ?
ಅಂದರೆ ಸೈಟ್ ತಗೋಬೇಕು ಅಂತ ಆಸೆ ಇತ್ತು, ಸಾಕು ಇರೋದು ಮೈಸೂರಲ್ಲಿ ಮನೆ ಹೇಗೂ ಇತ್ತು, ಇನ್ನೊಂದು ಸೈಟ್ ಇತ್ತು, ಸಾಕು ನೋಡೋಣ.
ಸೈಟ್ ತಗೊಂಡೇ ಮಾಡ್ಬೋದಿತ್ತಲ್ಲ,
ಅಷ್ಟು ನನಗೆ ಎಂಟು ಲಕ್ಷಕ್ಕೆ ಅಂದರೆ ಇತ್ತು ನನ್ನ ಹತ್ರ, ಬಟ್ ಅಷ್ಟೆಲ್ಲ ಆಗತ್ತೆ ಅಂತ ಗೊತ್ತಿರಲಿಲ್ಲ. ಇದೆಲ್ಲ ಮುಗಿದ್ಮೇಲೆ ಗೊತ್ತಾಯಿತು ಇದ್ರ ಬದಲು ಪೂರ್ತಿ ಒಂದು ಲ್ಯಾಂಡೇ ತಗೋಬೋದಾಗಿತ್ತು ಅಂತ. ತಪ್ಪು ಮಾಡಿದೆ, ಏನೂ ಮಾಡೋಕ್ಕಾಗಲ್ಲ.
ಇವಾಗ ನಡೆಸ್ತಾ ಇದ್ದೀರಾ, ನಡೆಸ್ಲೇಬೇಕು.
ನಡೆಸ್ತಾ ಇದ್ದೀನಿ, ನಡೆಸಲೇಬೇಕು. ಮುಂದೆ ಇಟ್ಟಿದ್ದೆ ಜನ ಹಿಂದೆ ಇಡೋಕ್ಕಾಗಲ್ಲ.
ಮನೆಯವರೆಲ್ಲ ಒಪ್ಕೊಂಡ್ರ? ಮಗ ಎಲ್ಲ?
ಮಗನಿಗೆ ಗೊತ್ತಿರಲಿಲ್ಲ ಫಸ್ಟು ಸ್ಟಾರ್ಟಿಂಗು ನಾನು ಅಡ್ವಾನ್ಸ್ ಕೊಟ್ಟು ಎಲ್ಲ ಮಾಡೋವರೆಗೂ ಮಗನಿಗೆ ಗೊತ್ತಿರಲಿಲ್ಲ. ಆಮೇಲೆ ಹೇಳಿದೆ, ನಿನಗೆ ಬೇಕಿತ್ತಾ ಇದು ಅಂತ, ನಿನಗೆ ಇದೆಲ್ಲ ಬೇಕಿತ್ತಾ, ಆರಾಮಾಗಿ ಶೂಟಿಂಗ್ ಹೋಗ್ತೀಯಾ, ಗಾಡಿ ಬರುತ್ತೆ ಮನೆ ಬಾಗಿಲಿಗೆ, ಹೋಗ್ತೀಯಾ, ಕೆಲಸ ಮಾಡ್ತೀಯಾ, ಮನೆಗೆ ಬರ್ತೀಯಾ, ಇದು ಬಿಡು, ಈಗ ಹೆಂಗೂ ಇಂಡಸ್ಟ್ರಿಲಿ ಅದು ಇದು ಕೆಲಸ ಮಾಡ್ಕೊಂಡು ಓಡಾಡ್ತಿದ್ಯಾ, ಸಾಕು ನಿನ್ಗೆ ಇವೆಲ್ಲ ಬೇಡ, ಇವೆಲ್ಲ ನೀನು ಮಾಡೋಕ್ಕಾಗಲ್ಲ ಅಂತಾನೆ ಹೇಳ್ದ ನನ್ನ ಮಗ. ಆದ್ರೂ ಅವನ್ನ ಎದುರಾಕೊಂಡೇ ನಾನು ಮಾಡಿದ್ದದು.
ಮಗುನೇ ಎದುರಾಕೋಬೇಕು.
ಎದುರಾಕೊಳ್ಳೋದು ಅಂದ್ರೆ ನಾನೇನೋ ಒಂದು ಮಾಡಬೇಕು ಅಂತ ಮುಂದೆ ಹೋಗ್ಬೇಕು. ಅವನು ಯಾವತ್ತೂ ಈ ಆಶ್ರಮ ಮಾಡಿದ್ಮೇಲೆ ಯಾಕೆ ಮಾಡಿದೆ ಅಂತ ಕೇಳಿಲ್ಲ ಇವತ್ತವರೆಗೂ ಪಾಪ. ಸುಮ್ಮನೆ ಅದ, ಯಾಕಂದ್ರೆ ಅಮ್ಮ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾಳೆ, ಯಾಕಂದರೆ ನಮ್ಮನೆಗೆ ಒಬ್ಳು ಸೊಸೆ ಬಂದಿದ್ದಾಳೆ, ನಮ್ಮಲ್ಲೂ ಹೆಣ್ಮಕ್ಳಿದ್ದಾರೆ, ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಅನ್ನಿಸ್ತು. ಒಂದು ಸಪೋರ್ಟ್ ಏನಂದರೆ ಸೊಸೆ ಸಪೋರ್ಟ್ ತುಂಬ ಇದೆ ಮನೆಯಲ್ಲಿ, ಮಗನ ಸಪೋರ್ಟು ಇದೆ. ನನಗೆ ಏನೇ ಬೇಕು, ಏನೇ ಬರಿಬೇಕು, ಮಾಡಬೇಕು, ಅದು ಇದು ಅಂದರೆ ಎಲ್ಲ ನನ್ನ ಸೊಸೆನೇ ಮನೇಲಿ ಮಾಡ್ಕೊಡೋದು. ಟೀಚರ್ ಆ್ಯಕ್ಚುಲಿ ಚಾಮರಾಜನಗರ ಹುಡುಗಿ, ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ. ಅದೊಂದು ಒಳ್ಳೆ ಹುಡುಗಿ ಸಿಕ್ಕಿರೋದ್ರಿಂದನೇ ನಾನು ಈ ಆಶ್ರಮ ಮಾಡೋಕ್ಕಾಯ್ತು. ಇಲ್ಲಾಂದರೆ ಮನೆ ಸಪೋರ್ಟ್ ಇಲ್ಲ ಅಂದರೆ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಬೈದೆ, ಏನೋ ಮಾಡ್ತಾಯಿದ್ದೀನಿ ಹೋಗೋ, ನನ್ನ ದುಡ್ಡು ನಿಂದೇನಲ್ಲ ಅಂತ ನಾನು ನನ್ನ ಮಗನ ಗದರ್ಕೊಂಡೆ. ಅವನೇನು ಕೊಟ್ಟಿರ್ಲಿಲ್ವಲ್ಲ, ನಾನು ಕಷ್ಟಪಟ್ಟಿದ್ದ ದುಡ್ಡಲ್ವಾ, ನನ್ನ ಸ್ವಂತ ದುಡ್ಡಲ್ವಾ, ಏನೋ ಒಂದು ಮಾಡಬೇಕು ಅಂತ ಮುಂದೆ ಬಂದೆ.
ಓಕೆ, ಫಸ್ಟು ಹೇಗೆ ಕರ್ಕೊ ಬಂದ್ರಿ ಅನಾಥರನ್ನ? ಅದನ್ನೇ ಚಾಲೆಂಜಸ್ ಅಂತ ಹೇಳಿದ್ರಲ್ಲ, ಎಲ್ಲ ಬಿಲ್ಡಿಂಗ್ ಎಲ್ಲ ರೆಡಿ ಆಯ್ತು, ಲ್ಯಾಂಡು ತಗೊಂಡ್ರಿ.
ಮಂಚಗಳು ಬಂತು, ಬ ಪೈಂಟ್ ಆಯಿತು, ಲೈಟ್ ಹಾಕ್ಸಿದ್ವಿ, ಕ್ಯಾಮ್ರಾ ಹಾಕ್ಸಿದ್ವಿ, ಹತ್ತು ಕ್ಯಾಮ್ರಾ ಹಾಕ್ಸಿದ್ವಿ, ಲೈಟು ಕಲೆಕ್ಷನ್ ಎಲ್ಲ, ನೀರು ಎಲ್ಲವೂ ಬಂತು. ಆಮೇಲೆ ಹದಿನೇಳನೇ ತಾರೀಕು ನಮ್ಮ ಎಮ್ ಎಲ್ ಎ ಅವರು ಡೇಟ್ ಕೊಟ್ಟರು, ಇಲ್ಲಿ ಎಮ್ ಎಲ್ ಎ. ಅವತ್ತು ಬಜೆಟ್ ಅವ್ರಿಗೆ, ಅವರೇ ಡೇಟ್ ಕೊಟ್ಟಿದ್ದು. ಹೋಗಿ ಕೇಳಿದ್ವಿ ಈ ಥರ ಆಶ್ರಮ.
ಎಷ್ಟು ವರ್ಷ ಆಯ್ತು?
ಮೂರು ವರ್ಷ ಆಯಿತು, ಎರಡು ವರ್ಷ ತುಂಬಿತು ಆಗಲೇ. ಅವ್ರು ಡೇಟ್ ಕೊಟ್ಟರು, ಬಜೆಟ್ ಇತ್ತು ಇವತ್ತು, ಬರೋಕ್ಕಾಗಲಿಲ್ಲ ಅವರು. ಆಮೇಲೆ ನಾವು ಮಾಡಿದ್ವಿ. ಇವತ್ತವರೆಗೂ ನಾನು ಅವ್ರ ಹತ್ರ ಹೋಗಿಲ್ಲ, ಹೋಗಬೇಕು, ಹೋಗಿಲ್ಲ, ಹೋಗಬಾರ್ದು, ಇನ್ನೂ ಒಂದು ಸ್ವಲ್ಪ ದಿವಸ ನಾನು ಏನು ಮಾಡಿದ್ದೀನಿ ಅಂತ ತೋರಿಸ್ಬಿಟ್ಟು ಹೋಗೋಣ ಅಂತ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.